Hi hello, welcome back to my YouTube channel. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಿಂಬೆ ಹುಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ನಿಂಬೆಹಣ್ಣು, ಹಸಿಮೆಣ್ಸಿಕಾಯಿ, ಶುಂಠಿ ಸ್ವಲ್ಪ ಚಚ್ಚಿಟ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, ಕಾಯಿ ತೊಗೊಂಡಿದ್ದೀನಿ. ಸೊ ಈಗ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಮೂರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉದ್ದಿನಬೇಳೆ ಹಾಕೋದ್ರಿಂದ ಅರೋಮ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಅಂತೂ ಘಮ ಘಮ ಅನ್ನುತ್ತೆ. ಸೇಮ್ ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಸೇಮ್ ಅದೇ ಥರ ಟೇಸ್ಟು ಕೊಡುತ್ತೆ ನಾನು ಮಾಡೋ ಅಂಥದ್ದು. ಚೆನ್ನಾಗಿ ಬರುತ್ತೆ. ಶುಂಠಿನ ಒಂದು ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ಚಚ್ಚಿ ಹಾಕಿ ಅದರೊಳಗಡೆ. ಇನ್ನು ಕೆಲವೊಬ್ಬರು ಒಳಕಲ್ ಚಿತ್ರಾನ್ನ ಅಂತ ಮಾಡ್ತಾರೆ, ಅಂದರೆ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿನ ರುಬ್ಬಿ ಹಾಕಿ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅದೆಲ್ಲ ಫ್ರೈ ಆದಮೇಲೆ ಕರಿಬೇವು ಕೂಡ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಎರಡೂ ಕೂಡ ಆ್ಯಡ್ ಮಾಡ್ತಿದ್ದೀನಿ, ಒಂದು ಅರ್ಧ ಅರ್ಧ ಸ್ಪೂನಷ್ಟು ಅಷ್ಟೇ, ಅಂದರೆ ಕಾಲು ಟೀ ಸ್ಪೂನ್ ಅಷ್ಟು ಅಷ್ಟೇ. ಚಿಕ್ಕ ಸ್ಪೂನ್ ಇರುತ್ತೆ ನೋಡಿ, ಅದರಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಚಚ್ಚಿಟ್ಕೊಂಡಿದ್ದೆ ಬೆಳ್ಳುಳ್ಳಿನ, ಆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ ಫ್ಲೇವರ್ ಮಾತ್ರ. ಈಗ ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಹಸಿರುಮೆಣ್ಸಿಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿರುಮೆಣ್ಸಿಕಾಯಿ ಒಂದು ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಖಾರ ಆದ್ರೂ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ದಪ್ಪ ದಪ್ಪ ಹೆಚ್ಚಿದ್ದೀನಿ ಅಂತ ಅನ್ಕೋಬೋದು ನೀವು, ದಪ್ಪ ದಪ್ಪಕ್ಕೇನಿಲ್ಲ, ಮೀಡಿಯಮಾಗೇ ಇದೆ. ವೀಡಿಯೋದಲ್ಲಿ ಆ ಥರ ಕಾಣಿಸ್ತಾ ಇದೆ, ಬಾಡಿ ಆದಮೇಲೆ ಕರೆಕ್ಟಾಗಿ ಆಗುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಈರುಳ್ಳಿನ ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟು ಫ್ರೈ ಮಾಡಿ ಚೆನ್ನಾಗಿರುತ್ತೆ. ಸ್ವಲ್ಪ ಹೆಚ್ಚಿರೋ ಕಡೆ ಇನ್ನೊಂದು ಸ್ವಲ್ಪ ಇದು ಈರುಳ್ಳಿ ಅದನ್ನು ಎತ್ತಾಕ್ತೆ. ಚಿತ್ರಾನ್ನ, ನಿಂಬೆ ಹುಳಿ ಚಿತ್ರಾನ್ನ ಅಂತೂ ಈ ಥರ ಮಾಡಿದ್ರೆ ಸಖತ್ ಟೇಸ್ಟ್ ಕೊಡುತ್ತೆ. ಸೇಮು ಹೋಟೆಲಲ್ಲಿ ಮದುವೆ ಮನೇಲಿ ಯಾವ ಥರ ಟೇಸ್ಟ್ ಬರುತ್ತೆ ಅದೇ ಥರ ಟೇಸ್ಟ್ ಬರುತ್ತೆ. ಒಂದು ಸಲ ಬೇಕಾದ್ರೆ ಮಾಡಿ ನೋಡಿ. ಈಗ ಎಣ್ಣೆಲಿ ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಅರಿಶಿನದ ಪುಡಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನದ ಪುಡೀಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋದ್ರಿಂದ ಅರಿಶಿನದ ಪುಡಿನ ಯೂಸ್ ಮಾಡಿ ಒಳ್ಳೆಯದು. ಹಾಲಿಗೂ ಕೂಡ ಅರಿಶಿನದ ಪುಡಿ ಹಾಕ್ಕೊಂಡು ಕುಡಿತಾರೆ, ತುಂಬಾ ಒಳ್ಳೆಯದಿದೆ ಅದು ಅರಿಶಿನ. ಈಗ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ನಾನು ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡಿಲ್ಲ, ಎಣ್ಣೆಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಗೊಜ್ಜು ಕೂಡ 2 ದಿನ 3 ದಿನ ಇಟ್ಕೋಬೋದು ಬೇಕಾದರೆ. ಈಗ ಒಂದು ಅರ್ಧ ಹೋಳಲ್ಲಿ ಅರ್ಧ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ, ತುರಿದಿಟ್ಕೊಂಡಿರೋಂಥ ಕಾಯಿ ತುರಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ, ಒಂದು ಅರ್ಧ ಇಡಿ ಅಷ್ಟಿದೆ. ಅದನ್ನೆರಡನ್ನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡಿ ಒಂದು ಲೋಟಕ್ಕೆ ಎತ್ತಿಟ್ಕೊಂಡಿದ್ದೆ, ಬೀಜ ತೆಗೆದು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕೊನೆಯಲ್ಲಿ ಆ್ಯಡ್ ಮಾಡಬೇಕು. ಆ ಕೊನೆಯಲ್ಲಿ ಆ್ಯಡ್ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ರುಚಿ. ಫಸ್ಟೇ ಆ್ಯಡ್ ಮಾಡಿದ್ರೆ ಒಂಥರ ಆಗುತ್ತೆ, ಇದು ಕಹಿ ಕಹಿ ಥರ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಲಾಸ್ಟಲ್ಲಿ ಕೊನೆಯಲ್ಲಿ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದೇ ಒಂದು ನಿಮಿಷ ಇದು ಮಾಡಿಕೊಂಡು ಆಫ್ ಮಾಡಿದ್ರೆ ಸಾಕು. ಇಷ್ಟೇ ನಾನು ಒಂದು ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡಿರೋದು. ಒಂದು ನಿಂಬೆಹಣ್ಣು ಒಟ್ಟಿಗೆ ಮೀಡಿಯಮ್ ಸೈಜಲ್ಲಿ ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು 3ರಿಂದ 4 ಜನ ತಿನ್ಬೋದು. ಸೊ ಫೈನಲಿ ಗೊಜ್ಜು ಕೂಡ ರೆಡಿ ಆಯಿತು. ಇಷ್ಟನ್ನೇ ಸಿಂಪಲ್ಲಾಗಿ ಸೂಪರಾಗಿ ಈಸಿಯಾಗಿ ಮಾಡುವಂಥ ಮೆಥಡು. ಎಲ್ಲರೂ ಹೀಗೇ ಮಾಡೋದು. ಬಟ್ ಶುಂಠಿನ ಆ್ಯಡ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ತಿಂಡಿ ಎಲ್ಲ ಮಾಡಿ ಅವ್ರಿಗೆಲ್ಲ ಇದನ್ನ ಹಾಕ್ಕೊಟ್ಟೆ. ಪುನಿ ಇವತ್ತು ಡ್ಯೂಟಿಗೆ ಹೋಗಲ್ಲ ಅಂತಂದರು. ಸರಿ ಅಂತ ಅಂದ್ಕೊಂಡು ನಾನು ಬಟ್ಟೆ ತೊಳೆಯೋಣ ಅಂತ ಹೇಳಿ ಬಟ್ಟೆ ತೊಳಿತಾ ಇದ್ದೀನಿ. ಅಪ್ಪ ಮಗ ಇಬ್ಬರೂ TV ನೋಡ್ತಾ ಕೂತಿದ್ದಾರೆ. ಇವತ್ತು ವಾರ ಬೇರೆ, ಸ್ಯಾಟರ್ಡೆ. ಇದು ಸ್ಯಾಟರ್ಡೆ ವ್ಲಾಗು. ಬಟ್ಟೆ ನೆನೆ ಹಾಕ್ಬಿಟ್ಟು ಆಮೇಲೆ ಪಾತ್ರೆ ತೊಳೆದು ಆಮೇಲೆ ತೊಳೆಯೋಣ ಅಂತ ಯೋಚನೆ ಮಾಡ್ತಿದ್ದೆ. ಯಾಕೆಂದರೆ ಬಟ್ಟೆ ನೆಂದರೆ ಅಷ್ಟೊತ್ತಿಗೆ ತೊಳೆಯೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಬಟ್ಟೆನೆಲ್ಲ ಫಸ್ಟು ನೆನೆ ಹಾಕಿಡ್ತಾಯಿದ್ದೀನಿ. ಆ ಕಡೆ ಸೈಡಲ್ಲಿ ಕಲ್ಲರ್ ಹೋಗೋ ಅಂಥವು ಹಾಕ್ತಾಯಿದ್ದೀನಿ. ಕಲ್ಲರ್ ಹೋಗೋ ಅಂಥವಾದರೆ ಬಟ್ಟೆ ಇನ್ನೂ ಬೇರೆ ಬಟ್ಟೆಗಳಿಗೆಲ್ಲ ಹತ್ಬಿಡುತ್ತೆ ಅಂತ ಹೇಳಿ ನಾನು ಫಸ್ಟು ನೋಡ್ಕೋತೀನಿ ಯಾವ್ಯಾವ ಕಲರ್ ಹೋಗುತ್ತೆ ಅಂತ. ಕಲರ್ ಹೋಗೋದನ್ನು ಸಪ್ರೇಟಾಗಿ ಈ ಥರ ಎತ್ತಿಡ್ತೀನಿ ನೆನೆಸ್ಬಿಟ್ಟು, ಆಮೇಲೆ ಅದನ್ನು ಲಾಸ್ಟಲ್ಲಿ ತೊಳ್ಕೊತೀನಿ. ಇವನ್ನೆಲ್ಲ ಒಟ್ಟಿಗೆ ನೆನೆ ಹಾಕ್ತೀನಿ ಕಲರ್ ಹೋಗದೆ ಇರೋವಂಥದ್ದನ್ನ. ಈಗ ಫೈನಲಿ ನೆನೆ ಹಾಕಿ ಎಲ್ಲ ಆಯಿತು. ತಿಂಡಿ ಇನ್ನೂ ತಿಂದಿಲ್ಲ, ಪುನಿ ಆಮೇಲೆ ತಿನ್ನೋಣ ಅಂದರು ಅಂತ ನಾನು ಸುಮ್ಮನೆ ಆದೆ. ಸೊ ಚಿತ್ರಾನ್ನ ಮಾಡಿದ್ನಲ್ಲ, ಚಿತ್ರಾನ್ನ ತಿಂತಾಯಿದ್ದೀನಿ. ಪುನಿ ಇವತ್ತು ಡ್ಯೂಟಿಗೆ ಹೋಗಿಲ್ಲ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿತ್ತು ಅಂದರೆ ಸಖತ್ತಾಗಿತ್ತು ಮಾತ್ರ. ಹಪ್ಳನೂ ಮಾಡ್ಕೊಂಡಿದ್ದೆ. ಪುನಿ ಹಪ್ಳ ತಿನ್ನಲ್ಲ, ನನಗೊಬ್ಳಿಗೆ ಹಪ್ಳ ಮಾಡ್ಕೊಂಡಿದ್ದೆ ನಾನು. ನನಗಿಷ್ಟ. ಅಷ್ಟೊಂದನ್ನು ನಾನು ತಿಂತೀನ ಅಂತ ಕೇಳಬೇಡಿ. ಬಟ್ಲಲ್ಲಿ ಕರೆದಿಟ್ಟಿದ್ನಲ್ಲ ಹಂಗೆ ತೆಕ್ಕೊಂಬಂದೆ. ಮತ್ತು ಇನ್ನೇನು ಬೇರೆ ಪ್ಲೇಟಿಗೆಲ್ಲ ಹಾಕ್ಕೊಳ್ಳೋದು ನಾವೇ ಅಲ್ವಾ ಅಂತ ಹೇಳಿ ತಿಂಡಿ ತಿಂತ ಅವರಪ್ಪನ ಕಾಟ ಕೊಡ್ತಾಯಿದ್ದೇನೆ ನೋಡಿ ಅಲ್ಲಿ. ಅರ್ಧ ಗಂಟೆ ಮೇಲಾಗಿತ್ತು ಬಟ್ಟೆನ ನೆನೆಸಿಟ್ಟು. ಬಟ್ಟೆ ತೊಳೆದ್ರೆ ಅರ್ಧ ಕೆಲಸ ಅರ್ಧ ಜವಾಬ್ದಾರಿ ಮುಗೀತು ಇವತ್ತಿಂದು ಅಂತ ಅಂದ್ಕೊಂಡು ಬಟ್ಟೆ ತೊಳೆಯೋಣ ಅಂತ ಬಂದೆ. ಇನ್ನೂ ಏನು ವಾರದ ಕೆಲಸ ಏನೂ ಆಗಿಲ್ಲ. ನೆಲ ಒಂದು ಒರೆಸಿದ್ದೀನಿ ಅಷ್ಟೇ, ಮನೆ ಒಂದು ಕ್ಲೀನ್ ಆಗಿದೆ. ಇನ್ನು ಕಾಂಪೌಂಡೆಲ್ಲ ನೀರು ಹಾಕಿ ಕಾಂಪೌಂಡಿಗೆ ರಂಗೋಲಿ ಹಾಕಿಲ್ಲ. ಇವತ್ತು ಲೇಟ್ ಇದ್ದಿದ್ದು, ಸ್ಯಾಟರ್ಡೆ ಬೇರೆ. ಸೊ ಹಾಗಾಗಿ ಲೇಟ್ ಆಯಿತು. ತಿಂಡಿ ಬೇರೆ ಮಾಡಬೇಕಿತ್ತು ಅಣ್ಣಂಗೆ. ಹಾಗಾಗಿ ಪುನಿ ಆಮೇಲೆ ಹೋಗಲ್ಲ ಅಂತ ಅಂದರು. ಆಮೇಲೆ ಅವನೊಬ್ಬನಿಗೆ ಆಗಿದ್ದರೆ ಅತ್ಲಾಗಿ ಬೆಳಗ್ಗೆ ರಾತ್ರಿದೇ ಅನ್ನ ಇತ್ತು, ತಿನ್ಕೊಂಡು ಹೋಗು ಮತ್ತು ಅಲ್ಲೆಲ್ಲಾದ್ರು ತಿನ್ನು ಅಂತ ಹೇಳ್ತಿದ್ದೆ. ಪುನಿ ಹೋಗ್ತಾರೆ ಅಂತ ಗಡಿಬಿಡಿಲಿ ಎದ್ದು ಮಾಡಿದೆ ತಿಂಡಿನ. ಆದರೆ ಅವ್ರು ಹೋಗಲೇ ಇಲ್ಲ ಡ್ಯೂಟಿಗೆ. ಇವತ್ತು ವಾರಕ್ಕೊಂದಿನ ಅವ್ರು ಹಂಗೇನೆ, ಯಾವತ್ತಾದರೂ ಒಂದಿನ ಸ್ಯಾಟರ್ಡೆ ಅಥವಾ ಸಂಡೇ ಯಾವುದ್ರಲ್ಲಿ ಒಂದಿನ ಮಾತ್ರ ಪುನರ್ವ ಜೊತೆ ಆಟಾಡೋಕೆ ಉಳ್ಕೋತಾರೆ. ಅದಕ್ಕೆ ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳಿ 10:30 11 ಗಂಟೆ ಮೇಲಾಗಿತ್ತು ನಾವು ತಿಂಡಿ ತಿಂದಾಗ. ತಿಂಡಿ ತಿಂದು ಬಟ್ಟೆ ತೊಳೆದು ಒಣಗಾಕ್ತಾಯಿದ್ದೀನಿ.
ತೆಗಿತೀಯ ನೀನೇನ, ಏಟಾಗುತ್ತೆ, ಹುಷಾರು. ಹುಷಾರು ಮಮ್ಮಿ, ಬಿದ್ದೀಯಾ ಬಂಗಾರಿ?
ಅಮ್ಮ, ನಾನು ಎಕ್ಸರ್ಸೈಸ್ ಮಾಡ್ತೀನಿ.
ಹ್ಮ್. ಎಕ್ಸರ್ಸೈಸ್ ಮಾಡ್ತೀಯಾ? ಮಾಡು, ಬಟ್ ಬಿದ್ದೀಯಾ, ಹುಷಾರು ಬಂಗಾರಿ, ಬಿದ್ದಿ ಕಣೆ.
ಹಾ ಪಪ್ಪ ಏನಕ್ಕೆ ಏನಪ್ಪ ಪಪ್ಪ ಗೊತ್ತಾಗ್ಬಾರ್ದು. ಹೋಗ್ಬೇಡ ಬಾ ಈ ಕಡೆ. ಚಿನ್ನಮ್ಮ
ಅಮ್ಮ, ನಾನು ಇದನ್ನೆಲ್ಲ ಮಾಡಕ್ಕೆ
ತಿಂಡಿ ತಿಂದೇನಾ?
ಅಲ್ಲಿ ನೋಡಲ್ ತಾತ ಕೇಳ್ತಾ ತಿಂಡಿ ತಿಂದ.
ಇಲ್ಲಿ ತಿಂಡಿ ತಿಂದ?
ಈ ಕಡೆ ಬಾ, ಈ ಕಡೆ ಬಾ, ಕಾಣುತ್ತೆ.
ಎಲ್ಲು
ಈ ಕಡೆ ಬಾ, ಈ ಕಡೆ.
ಈ ಕಡೆ ಬಾ. ತಿಂಡಿ ತಿಂದ?
ಇಲ್ಲಿ ಕಾಣುತ್ತಾ ಈಗ?
ಆ, ಏನ್ ತಿಂದೆ?
ಕಾಣ್ತಾ? ಹೇಳು. ಇನ್ನು ತಿಂದಿಲ್ಲ.
ಇನ್ನೂ ತಿಂದಿಲ್ವಾ? ಈಗ ಊಟ ಮಾಡೋ ಟೈಮ್ ಆಯ್ತಂತಲ್ಲ.
ಓಹೋ, ಹಾ, ಊಟ ಮಾಡೋ ಟೈಮ್ ಆದ್ರೂ ಇನ್ನೂ ತಿಂಡಿ ತಿಂದಿಲ್ಲ.
ಹಾ, ಊಟ ಮಾಡೋ ಟೈಮ್ ಬರ್ತಾ ಇದೆ.
ಎದಳೋದ್ ಲೇಟ್ ಅಲ್ಲ, ಬೂಸ್ಟ್ ಕುಡ್ದು ಆರಾಮಾಗಿ ಆಟ ಆಡ್ತಾ ಇದ್ದಾನೆ ಇನ್ನು.
ಹಾ ಹಾ ಹಾ.
ನಿಮ್ದು ಆಯ್ತಾ ಅಂಕಲ್ ತಿಂಡಿ?
ಓ, ತಿಂಡಿ ತಿಂಡಿ, ಊಟಕ್ಕೆ ಕಾಯ್ತಾ ಇದ್ದೀವಿ.
ಓ
ಅವ ಇನ್ನೊಂದು ನಾನು ತಪ್ಪಿ ಯಾಕೆ ಬಂದೆ? ಅವ ಇನ್ನೊಂದು 7, 2, 3, 4, 7, 1, 2, 3, 4, 7.
ನೀನ್ ಯಾವಾಗ ಮುಗ್ದಾಕಿದ್ದು?
ನಾನು ಮುಂದಕ್ಕೆ
ಯಾಕೆ ಯಾಕೋ ನೋಡ್ಲಿಲ್ವೇನಮ್ಮ? ಹಿಂಗೆಲ್ಲ ಮುಗ್ದಾಕಿದ್ರೆ ಅವ್ವಾ.
ಲೇಟ್ ಆಗುತ್ತೆ. ಬಾ ಬಾ ಬಾ, ಹೋಗೋಣ ಬಾ.
ನೇರಳೆ ಹಣ್ಣು ಮಾರಕ್ಕೆ ಬಂದಿದ್ದರು. ನೇರಳೆ ಹಣ್ಣು ತೊಗೊಂಡೆ ಅರ್ಧ ಕೆಜಿ. ಇದು ನಾಟಿಕಾಯಿ ಅಂತೆ, ದಪ್ಪದ ತೊಗೋಬೇಕು. ಇದು ಅವ್ರು ಹೇಳ್ದ ಅಂತ, ಅವನು ಹೇಳ್ದ ಮಾರೋನು ಅಂತ ಹೇಳಿ ನಾನು ತೊಗೊಂಡೆ. ಆದರೆ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಬಟ್ ಕೆಲವೊಂದು ಮಾತ್ರ ಚೆನ್ನಾಗಿತ್ತು. ಅದನ್ನು ತಿಂದು ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಬಂದಿದ್ದೀನಿ. ನೇರಳೆ ಹಣ್ಣಿನ ಬಗ್ಗೆ ಹೇಳೋದಾದರೆ ಒಂದು ವರ್ಷಕ್ಕೆ ಒಂದು ಸಲಿನಾದರೂ ತಿನ್ನಬೇಕಂತೆ. ಬಾಡಿಲಿ ಅಂದರೆ ನಾವು ಗೊತ್ತಿಲ್ದಲೇ ಕೂದಲು ಸೇರಿಕೊಂಡಿರುತ್ತೆ ಬಾಡಿಲಿ, ನಮ್ಮ ಹೊಟ್ಟೆ ಒಳಗಡೆ. ಸೊ ಅದನ್ನು ಅದ್ರ ಕೈಲಿ ಮಾತ್ರ ಆಚೆ ಹಾಕೋಕ್ಕಾಗುತ್ತಂತೆ. ಇನ್ಯಾವುದು ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು ಕೂದಲು ಆಚೆ ಬರಲ್ವಂತೆ. ಅದನ್ನು ನಾನು ನೋಡಿದ್ದು, ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ನೇರಳೆ ಹಣ್ಣು ಒಳ್ಳೇದು ಅಂತ ಮಾತ್ರ ಗೊತ್ತು. ಮಕ್ಳಿಗೆ ಕೊಡಬೇಡಿ ಆದಷ್ಟು. ಕೆಮ್ಮು, ಅದು ಕೆಮ್ಮು ಹತ್ಬಿಟ್ರೆ ಕಷ್ಟ, ಗಂಟ್ಲು ನೋವೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಭ್ಯಾಸ ಇಲ್ಲ ಅಂದರೆ. ಅಭ್ಯಾಸ ಇದ್ದರೆ ತೊಂದರೆ ಇಲ್ಲ, ಕೊಡ್ಬೋದು. ಈಗ ಪೂಜೆ ಮುಗಿಸಾಯ್ದಾದಮೇಲೆ ಅಣ್ಣನ ಕೈಲಿ ಪಾನಿಪುರಿ ತರಿಸ್ಕೊಟ್ರು ಪುನಿ. ನಾನು ಏನು ಇಲ್ವಾ ಸಂಡೇ ಸ್ಪೆಷಲ್ಲು, ಸ್ಯಾಟರ್ಡೆ ಸ್ಪೆಷಲ್ಲು ಅಂತ ಕೇಳ್ತಿದ್ದೆ. ಸರಿ ಆಯಿತು ಪಾನಿಪುರಿ ತರಿಸ್ಕೊ ಅಂತ ಹೇಳಿ ದುಡ್ಡು ಕೊಟ್ಟರು. ಆವಾಗ ಪಾನಿಪುರಿ ತರಿಸ್ಕೊಂಡೆ ಅಣ್ಣನ ಕೈಲಿ. ಅವ್ರು ಯಾರೂ ತಿನ್ನಲ್ಲ, ಇಬ್ಬರು ಮೂರು ಜನನೂ ತಿನ್ನಲ್ಲ, ನಾನು ಒಬ್ಬಳೇ. ನಾನು ಒಬ್ಳಿಗೋಸ್ಕರನೇ ಪಾನಿಪುರಿ ಬ್ಯಾನ್ ಬೇರೆ ಮಾಡ್ತಾರಂತೆ, ಏನೋ ಗೊತ್ತಿಲ್ಲ ಅಪ್ಪ, ಬ್ಯಾನ್ ಮಾಡಿದ್ರೆ ಏನು ಮಾಡೋದೋ ಗೊತ್ತಿಲ್ಲ. ಅವನು ಕೊನೆ ಲಾಸ್ಟು ನಂದೇ ಪಾನಿಪುರಿ ಲಾಸ್ಟು ಪ್ಲೇಟ್ ಅಂತ ಅನಿಸುತ್ತೆ. ಅದಕ್ಕೆ ಇರೋ ಬರೋ ಬಟಾಣಿನೆಲ್ಲ ನನಗೆ ಹಾಕಿ ಕೊಟ್ಟು ಕಳಿಸ್ಬಿಟ್ಟಿದ್ದ. ಪುನಿ ರೇಗಿಸ್ತಾಯಿದ್ರು, ನಿನಗೆ ಹಾಕಿ ಕಳಿಸಿದಾನೆ ಅಳಸೋಗುತ್ತೆ ಅಂತ ಹೇಳಿ ಅಂತ ಎಲ್ಲ. ಈಗ ಪುನಿ ಸಂಡೇ ಮಾರ್ನಿಂಗ್ ಇದ್ದು ಪುನಿ ಡ್ಯೂಟಿಗೆ ಹೋದರು. ರಂಗೋಲಿ ಹಾಕಿ ತಿಂಡಿ ಮಾಡೋಣ ಅಂತೇಳಿ ಬಂದಿದ್ದೀನಿ. ಅವರಿಗೆ ಅನ್ನ ಸಾಂಬಾರು ಮಾಡಿಕೊಟ್ಟು ಕಳಿಸ್ದೆ. ಅವರಿಗೆ ದಿನ ಚೇಂಜ್ ಇರಲಿ, ತಿನ್ನೋಕ್ಕಾಗಲ್ಲ ಬೆಳಗ್ಗೆದೇ ತಿಂಡಿನ ಮಧ್ಯಾಹ್ನನೂ ತಿನ್ನೋಕ್ಕಾಗಲ್ಲ ಅಂದರು. ಸೊ ಹಾಗಾಗಿ ಅಡುಗೆನೇ ಮಾಡಿಕೊಟ್ಟು ಕಳಿಸ್ದೆ. ಅಡುಗೆ ಆದರೆ ತಿಂತೀನಿ, ಆಯಿತು ಅನ್ನ ಸಾಂಬಾರನ್ನೇ ಮಾಡಿಕೊಡು ಅಂದರು. ಸೊ ಹಾಗಾಗಿ ಅವರಿಗೆ ಮಸೊಪ್ಪು ಅನ್ನ ಮಾಡಿಕೊಟ್ಟೆ. ಇವಾಗ ನಾನು ಗೀ ರೈಸ್ ಮಾಡ್ತಾಯಿದ್ದೀನಿ. ಪುನರ್ವುಗೆ ಅನ್ನ ಸಾರು ಇಳಿಯಲ್ಲ ಬೆಳಗ್ಗೆನೆ, ನನಗೂ ಕೂಡ ತಿನ್ನೋಕ್ಕಾಗಲ್ಲ ಬೆಳಗ್ಗೆನೇ ಅನ್ನ ಸಾರು, ದೋಸೆ ಅಥವಾ ಏನಾದರೂ ಮಾಡ್ಕೊಂಡು ತಿಂತಿರ್ತೀವಿ. ಸೊ ಇವಾಗ ಗೀ ರೈಸ್ ಮಾಡೋಣ. ವೈಟ್ ರೈಸ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಬಿಟ್ಟು, ಆಮೇಲೆ ಪಲಾವ್ ಎಲೆ, ಆಮೇಲೆ ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಕಸೂರಿ ಮೇಥಿ, ಕಲ್ಲುವು, ದಪ್ಪ ಏಲಕ್ಕಿ, ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಯೂಸ್ ಮಾಡ್ತೀವಿ ನಾವು ಮಸಾಲೆ ಐಟಮ್ಸು, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಸೊ ಒಂದೊಂದನ್ನೇ ಒಂದೊಂದನ್ನೇ ಒಂದು ಬಾಕ್ಸಿಂದ ತೆಗೆದು ತೆಗೆದು ಹಾಕ್ತಾಯಿದ್ದೀವಿ. ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಬಿಡ್ತಾಯಿದ್ದೆ, ಬಟ್ ಇವತ್ತು ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ನಾಗಿ ಮಾಡಿರೋದು. ಈಗ ಟೈಮ್ ಆಲ್ರೆಡಿ 12 ಗಂಟೆ ಆಗಿದೆ. ಸಂಡೇ 12 ಗಂಟೆಯಲ್ಲಿ ಗೀ ರೈಸ್ ಮಾಡ್ತಾಯಿದ್ದೀವಿ. ಇದು ಚಿಕನ್ ಸಾಂಬಾರಿಗೂ ಅಷ್ಟೇ ಸಖತ್ ಹೊಂದುತ್ತೆ. ಆಮೇಲೆ ಕುರ್ಮಾ ಅಥವಾ ಕುಷ್ಕ ಥರನೂ ತಿನ್ಬೋದು, ಚೆನ್ನಾಗಿದೆ ಇದು, ಸಖತ್ತಾಗಿ ಚೆನ್ನಾಗಿರುತ್ತೆ ನೋಡಿ. ಇಷ್ಟನ್ನು ಮಸಾಲೆ ಐಟಮ್ಸ್ ಹಾಕಿ ನಾನು ಫ್ರೈ ಮಾಡ್ಕೋತಿದ್ದೀನಿ. ಸ್ವಲ್ಪ ದಪ್ಪು ಜೀರಿಗೆ ಏನಂತಾರೆ ಅದನ್ನು, ಗೊತ್ತಿಲ್ಲ, ಸೋಂಪು ಕಾಳು ಅದನ್ನು ಕೂಡ ಹಾಕ್ಕೊಳ್ತೀನಿ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು. ಏನೇ ಇದು ಖಾರ ತಿರುವಂಗಿಲ್ಲ, ಏನಿಲ್ಲ. ಸಡನ್ನಾಗಿ ಬೇಗ ಪ್ಲ್ಯಾನ್ ಮಾಡ್ಕೋಬೇಕು, ಚೆನ್ನಾಗಿರಬೇಕು ಅಂತಂದರೆ ಇದನ್ನು ಮಾಡ್ಕೊಳ್ಳಿ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಮಸಾಲೆನೂ ಕೂಡ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ವೈಟ್ ಪೆಪ್ಪರು ಮತ್ತು ಗರಂ ಮಸಾಲ, ಸ್ವಲ್ಪ ಚಕ್ಕೆ ಪುಡಿ, ಸ್ವಲ್ಪ ಲವಂಗದ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ದಲೇ ಹಂಗಂಗೆ ಅಂದರೆ ಉಂಡೆ ಇರುತ್ತಲ್ಲ ಕಾಳು ಮೆಣಸುಗಳು, ಪುಡಿ ಮಾಡ್ದಲೇ ಲವಂಗ ಚಕ್ಕೆನ ಹಾಕ್ಕೊಂಡ್ರೆ ಇನ್ನೂ ಪ್ಯೂರ್ ವೈಟ್ ಬರುತ್ತೆ. ಬಟ್ ಇದು ವೈಟ್ ಬಂದಿತ್ತು, ಬಟ್ ಆದರೆ ತೀರಾ ಪ್ಯೂರ್ ವೈಟ್ ಬೇಕು ಅಂತಂದರೆ ಪುಡಿನ ಹಾಕ್ಕೊಳ್ದೆ ಹಂಗೇನೆ ಚಕ್ಕೆನ ಅಥವಾ ಲವಂಗನ ಹಂಗೆ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗೂ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಅಕ್ಕಿನ ಒಂದು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಅಷ್ಟಿಗೆ ಮಾತ್ರ ಮಾಡ್ತಾಯಿದ್ದೀನಿ ನಾನು. ಅಂದರೆ ಪುನರ್ವು ನಾನು ಇಬ್ಬರೇ ಇರೋದ್ರಿಂದ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೋತಾ ಇದ್ದೀನಿ. ಈಗ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮಸಾಲೆ ಹಿಡಿಯೋ ಥರ ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ನಿಜವಾಗ್ಲೂ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇದಕ್ಕೆ ಇನ್ನೊಂದು ಮಾಮೂಲಿ ಏಲಕ್ಕಿ ಮತ್ತು ಪುದೀನ ಹಾಕ್ಕೊಂಡಿದ್ರೆ ಇನ್ನೂ ಸಖತ್ತಾಗಿರೋದು ಟೇಸ್ಟು. ಮೊಸರು ಬಜ್ಜಿ ಇದ್ರಂತೂ ಅಮೃತ. ನಾನು ಜಾಸ್ತಿ ಮೊಸರು ತಿನ್ನಲ್ಲ, ನಂಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ಮೊಸರು ಬಜ್ಜಿ ಮಾಡ್ಕೊಂಡಿಲ್ಲ, ಬರೀ ಗೀ ರೈಸ್ ಮಾತ್ರ ಮಾಡಿಕೊಂಡೆ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದೆರಡು ವಿಷಲ್ ಹೊಡೆಸ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಈಗ ನೀರು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಇನ್ನೂ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆರಡೂ ಹಾಕೋದ್ರಿಂದ ರುಚಿ ಅಂತೂ ಸಖತ್ತಾಗಿ ಬರುತ್ತೆ. ಕಸೂರಿ ಮೆಥಿದೆಲ್ಲ ಫ್ಲೇವರು, ಪಲಾವ್ ಎಲೆದು ಎಲ್ಲ ಫ್ಲೇವರ್ ಬರುತ್ತೆ. ಅಂದರೆ ತೀರಾ ಜಾಸ್ತಿ ಹಾಕ್ಬಾರ್ದು, ಅದೇ ಒಂಥರ ಸ್ಮೆಲ್ ಥರ ಆಗಿಬಿಡುತ್ತೆ, ಪೂರ್ತಿ ಮಸಾಲೆ ಸ್ಮೆಲ್ ಥರ ಆಗಿಬಿಡುತ್ತೆ. ಸೊ ಒಂದೊಂದೇ ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಈಗ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ನಿಂಬೆಹಣ್ಣನ್ನು ಇಟ್ಕೊತಾ ಇದ್ದೀನಿ. ಬೀಜ ಎಲ್ಲ ತೆಗ್ದಿದ್ದೀನಿ. ಬೀಜ ತೆಗೆದು ಒಂದು ಅರ್ಧ ನಿಂಬೆ ಹೋಳು ರಸನ ಹಿಂಡ್ಕೊತಾ ಇದ್ದೀನಿ. ಅಂದರೆ ಒಂದು ಅರ್ಧ ಚಿಕ್ಕದೇ ಇದು ನಿಂಬೆಹಣ್ಣು ಸಾಕು, ಒಂದು ಟೀ ಸ್ಪೂನ್ ಆಗುತ್ತೆ ಅನಿಸುತ್ತೆ, ಅಷ್ಟೇ ಸಾಕು. ಈಗ ಮಿಕ್ಸ್ ಮಾಡಿಕೊಂಡು ಮತ್ತು ಕೊತ್ತಂಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಗೀ ರೈಸ್ ರೆಡಿ ಆಯಿತು ಅಂತಲೇ ಅರ್ಥ. ವಿಷಲ್ ಹೊಡ್ಸಿದ್ರೆ ಕ್ಲೋಸ್ ಮಾಡಿ ನೋಡಿ, ಒಂದು ಅರ್ಧ ಕಟ್ಟಷ್ಟು ಹಾಕಿದ್ದೀನಿ ಅನಿಸುತ್ತೆ ನಾನು. ಒಂದು ಕೈಯಲ್ಲಿ ಒಂದು ಇಡೀ ಇತ್ತು, ಒಂದು ಇಡೀ ಹಾಕ್ಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪನ್ನು. ಇತ್ತು ಊರಿಂದ ತೊಗೊಂಬಂದಿರೋದು, ಹಂಗಾಗಿ ಹಾಕಿದ್ದೇನೆ ಅಷ್ಟೇ. ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ, ನೋಡ್ತಾ ಇರ್ಬೋದು ನೀವು ಹೆಂಗೆ ಕುದೀತಾ ಇದೆ ಅಂತ. ಸೊ ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ 1 ಅಥವಾ 2 ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು. ನಾನು 2 ವಿಷಲ್ ಹೊಡ್ಸ್ಕೊಂಡಿದ್ದೆ, ಆದ್ರೂ ಉಡುಡಿಯಾಗೇ ಬಂದಿತ್ತು. ಸ್ವಲ್ಪ ಪುನರ್ವಿಗೆ ದಿಂಡು ಅಂತ ಅನ್ನಿಸ್ತು, ಅವನು ಸಖತ್ತು ಸಾಫ್ಟ್ ಅನ್ನ ತಿನ್ನೋದ್ರಿಂದ ಅವನಿಗೆ ಸ್ವಲ್ಪ ದಿಂಡ ಅಂತ ಅನ್ನಿಸ್ತು. ಬಟ್ ನನಗೆ ಮಾತ್ರ ಉಡುಡಿಯಾಗಿ ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಆಮೇಲೆ ಅವನಿಗೆ ಮೊಸರು ತರಿಸಿ ಮೊಸರಲ್ಲಿ ತಿನ್ನಿಸಿದೆ.
ಸೊ ಮನೆ ಹತ್ರ ಪಾತ್ರೆ ಮಾರೋರು ಬಂದಿದ್ದರು. ಸೊ ಹಂಗಾಗಿ ನಾನು ಇಡ್ಲಿ ಪಾತ್ರೆ ಇರಲಿಲ್ಲ, ಇಡ್ಲಿ ಪಾತ್ರೆ ತೊಗೊಂಡೆ. ಊರಲ್ಲಿತ್ತು, ಬಟ್ ಇಲ್ಲಿ ಇರಲಿಲ್ಲ, ಹಂಗಾಗಿ ಇಡ್ಲಿ ಪಾತ್ರೆನ ತೊಗೊಂಡಿನಿ. ಚೆನ್ನಾಗಿದೆ ಅಲ್ಯೂಮಿನಿಯಂ ಪಾತ್ರೆ. ಎಷ್ಟು ಕೊಡ್ಬೋದು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಗೊತ್ತಾಗುತ್ತೆ ನಾನು ಎಷ್ಟು ಕೊಡ್ಬೋದು ಅಂತ. ಇದು 19 ಇಡ್ಲಿ, ಇದು ಗುಂಡು ಇಡ್ಲಿ, 19 ಇಡ್ಲಿ ಬೇಯಿಸ್ಬೋದು. ಈಗ ಪಾತ್ರೆನೆಲ್ಲ ವಾಶ್ ಮಾಡಿ ಪಾತ್ರೆನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಸಂಡೇ ಆಗಿರೋದ್ರಿಂದ ಹೆಂಗೆ ಅಪ್ಪ ನನಗೊಂಥರ ಅನ್ನಿಸ್ತಾ ಇದೆ, ಮಾಮೂಲಿ ಡೇ ಟೈಮು ಅಂತ ಅನ್ನಿಸ್ತಿದೆ. ವೀಕ್ಲಿ ವೀಕ್ಲಿ ಸಂಡೇ ಆರಾಮಾಗಿ ರೆಸ್ಟ್ ತಗೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೆ. ಬಟ್ ಇವತ್ತು ಎಲ್ಲ ಡ್ಯೂಟಿಗೆ ಹೋಗಿದ್ದಾರೆ, ನನಗೇನೋ ಇವತ್ತು ಮಂಡೆ ಅನ್ನೋ ಥರ ಫೀಲ್ ಆಗ್ತಿದೆ. ಬಟ್ಟೆನ ತೊಳೆದು ತೊಳೆದು ತಗೊಬಂದು ಚೇರ್ ಮೇಲೆ ಹಾಕಿಟ್ಟಿದ್ದೆ ಸುಮ್ಮನೆ. ಆಮೇಲೆ ಸ್ವಲ್ಪ ಜಾಸ್ತಿನೇ ಆಗಿತ್ತು ಬಟ್ಟೆ ಮಡ್ಚೋದು. ಬಟ್ಟೆ ಮಡ್ಚಿಟ್ರೆ ಅರ್ಧ ತಲೆನೋವು ಕಡಿಮೆ ಅಂತ ಅಂದ್ಕೊಂಡು ಬಟ್ಟೆ ತೊಳೆಯೋದು, ಬಟ್ಟೆ ಮಡ್ಚಿಡೋದು, ಪಾತ್ರೆ ತೊಳೆಯೋದು, ಇದೆಲ್ಲ ಯಾರು ಕಂಡುಹಿಡಿದ್ರು ಅಂತ ಅನಿಸುತ್ತೆ ನನಗಂತೂ. ತಲೆ ಕೆಟ್ಟೋಗುತ್ತೆ. ರೂಮಲ್ಲೇ ಇದ್ಕೊಂಡು ಟಿವಿನ ರಿಮೋಟ್ ಚೇಂಜ್ ಮಾಡ್ಬೋದು. ಪುನರ್ವು ಅದು ಇದು ಅಂತ ಇದ್ದಾನೆ. ನಂಗೆ ಯಾಕೋ ಸಿಕ್ಕಾಪಟ್ಟೆ ಉಸಿರು ಹಿಡ್ದಂಗೆ ಆಗಿದೆ. ಅಲ್ಲಿ ಬೆನ್ನಲ್ಲಿ ಸಿಕ್ಕಾಪಟ್ಟೆ ನೋಯ್ತಾ ಇತ್ತು. ಆದರೆ ಏನು ಮಾಡೋಂಗಿಲ್ಲ, ಹೇಳೋಂಗಿಲ್ಲ, ಯಾರಿಗೂ ಕೇಳೋಂಗಿಲ್ಲ. ಸೊ ಹಂಗಾಗಿ ಸುಮ್ಮನೆ ನಿಧಾನಕ್ಕೆ ಮಡ್ಚಿಡ್ತಾ ಇದ್ದೆ. ಫಾಸ್ಟ್ ಮೂವಿಂಗ್ ಮಾಡಿದ್ದೀನಿ, ಹಂಗಾಗಿ ಗೊತ್ತಾಗ್ತಾಯಿಲ್ಲ ಅಷ್ಟೇ ನಿಮಗೆ. ಈಗ ದೊಡ್ಡ ಯುದ್ಧಕ್ಕೆ ಇದು ಮಾಡಿ ಕರೆ ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಇವ್ನಿಗೆ ತಿನ್ಸೋದಾದರೆ ನಂದು ಇಡೀ ದಿನದ ಕೆಲಸ ಆದಂಗೆ. ನಿಜ ನನಗಂತೂ ಕ್ರಿಟಿಕಲ್ ಅಂತಂದರೆ ಇವ್ನಿಗೆ ತಿನ್ಸೋದು. ಯಪ್ಪ, ಎಷ್ಟು ಕಷ್ಟಪಡಬೇಕು ಅಂದರೆ ತಿನ್ನೋದಕ್ಕೆ. ಹೆಂಗೋ TV on ಮಾಡಿಕೊಟ್ಟು ಸ್ವಲ್ಪ ತಿಂತಾನೆ. ಅದು ಅಲ್ಲದೆ ಬೆಂಗಳೂರಿಗೆ ಬಂದಮೇಲೆ ಒಂದು ಪಾಯಿಂಟ್ ಏನು ಅಂದರೆ ನನಗೆ ತುಂಬಾ ಹೆದರ್ತಾನೆ ಅವನು. ಒಂದು ಸ್ವಲ್ಪ ಕಣ್ಣು ಬಿಟ್ಟರೆ ಸಾಕು ತಿಂತಾ ಇರ್ತಾನೆ ಸುಮ್ಮನೆ. ಆದರೆ ಹೆದರಿಸಿ ತಿನ್ನಬಾರ್ದು, ತಿನ್ನಿಸ್ಬಾರ್ದು ಅಂತ ನಾನೇ ಅತ್ಲಾಗಿ ತಿನ್ನಬೇಕಾದ್ರೂ ನೆಮ್ಮದಿಯಾಗಿ ತಿನ್ನಲಿ ಅಂತ ಸುಮ್ಮನೆ ತಿನ್ನಿಸ್ತಾ ಇರ್ತೀನಿ ಅಷ್ಟೇ. ಅವನು ಅದನ್ನೇ ಪಾಯಿಂಟಾಗಿ ಇಟ್ಕೊಂಡು ಅವನು ತಿನ್ನೋದೇ ಇಲ್ಲ ಎಷ್ಟು ಇದು ಮಾಡಿದ್ರೂ. ಅಪ್ಪಾ ಬಗ್ಗಿ ಎದ್ದು ಬಗ್ಗಿ ಎದ್ದು ಸಾಕಾಗೋಗುತ್ತೆ. ನನಗೆ ಬೇರೆ ಯಾಕೋ ಸಿಕ್ಕಾಪಟ್ಟೆ ಉಸಿರು ಹಿಡ್ದಂಗೆ ಆಗ್ಬಿಟ್ಟಿತ್ತು. ಆಗ್ಲಿಸಿ ಆಗ್ಲಿಸಿ ಸಾಕಾಗ್ತಾಯಿತ್ತು. ಮಲಗಿಬಿಟ್ರೆ ಸಾಕಪ್ಪ ಅಂತ ಅನ್ನಿಸ್ತಾಯಿತ್ತು. ನೋಡಿ ಅಲ್ಲಿ ಆ ರೂಮಲ್ಲಿರೋ ಹಾಸಿಗೆನೆಲ್ಲ ತಗೊಂಬಂದು ಹಾಲಲ್ಲಿ ಎಳ್ಕೊತಾನೆ. ಈಗ ಒಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ, ಸೋಂಬೇರಿತನ ಬಿಟ್ಟು ಅಂತ ಹೇಳಿ ಎದ್ದೆ. ಒಂದು ಸ್ಪೂನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದೇ ಸ್ಪೂನು ಸಾಕು ಅಂತ ಅನಿಸುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಈ ನೋಡ್ತಾ ಇದ್ದೀರಲ್ಲ ರೋಸ್ ವಾಟರ್ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಸಾಕಾಗಲ್ಲ, ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟೇ ಆ್ಯಡ್ ಮಾಡ್ಕೋಬೋದು. ನೋಡಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಿಟ್ಟಿಟ್ಟು ಅದೇ ಥರ ಇದೆ. ಆವಾಗ ಬೇಕು ಅಂದರೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ತೆಳ್ಳಗೆ. ಅಂದರೆ ತೀರಾ ತೆಳ್ಳಗೆ ಮಾಡ್ಕೋಬೇಡಿ. ಒಂದು ಇದಿರಲಿ ಬೋಂಡದ ಹಿಟ್ಟಿರುತ್ತಲ್ವ, ಅಂದರೆ ಬೋಂಡ ಆಗೋಕ್ಕೆ ಕಡಲೆ ಹಿಟ್ಟು ಮಾಡ್ಕೋತೀವಲ್ಲ ನಾವು, ಆ ಥರ ಹದದಲ್ಲಿದ್ದರೆ ಸಾಕು. ಸ್ವಲ್ಪ ತಿಕ್ಕಾಗೆ ನಾವು ಮುಖಕ್ಕೆ ಅಪ್ಲೈ ಮಾಡಬೇಕು ಇದನ್ನು, ಏಕೆಂದರೆ ಏರ್ ರಿಮೂವ್ ಆಗೋಕ್ಕೆ ಮತ್ತು ಇದು ಮಾಯ್ಶ್ಚರೈಸಿಂಗ್ ಕೊಡುತ್ತೆ. ಹಾಗಾಗಿ ಚೆನ್ನಾಗಿ ಆಗಬೇಕು ಅಂತಂದರೆ ಸ್ವಲ್ಪ ನೋಡಿ ಈಗ ಕನ್ಸಿಸ್ಟೆನ್ಸಿಲಿರಲಿ, ಈ ಹದ ಇದ್ದರೆ ಚೆನ್ನಾಗಿ ಬರುತ್ತೆ ಮುಖ, ಆಮೇಲೆ ಅಂಟ್ಕೊಳ್ಳುತ್ತೆ ಬೇಗ.
Welcome back. ಇರಿ ಒಂದು ನಿಮಿಷ, TV sound ಕಡಿಮೆ ಕೊಡ್ತೀನಿ.
ಸೊ ನೋಡಿದ್ರಲ್ಲ, ಅಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಒಂದು ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು, ಯಾಕೆಂದರೆ ಇದನ್ನು ದಪ್ಪಗೆ ಹಚ್ಕೋಬೇಕು. ಅಂದರೆ ದಪ್ಪ ಲೇಯರ್ ಹಚ್ಕೊಂಡ್ರೆ ಬೇಗ ಹೇರ್ ರಿಮೂವ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಮುಖದಲ್ಲಿ ನೋಡ್ತಿರ್ಬೋದು ಸ್ವಲ್ಪ ಹೇರ್ಸ್ ಇದೆ, ಅಂದರೆ ಅನ್ನೆಸೆಸರಿ ಫೇಸಲ್ಲಿ ಹೇರ್ಸ್ ಇರುತ್ತಲ್ಲ, ಎಲ್ರಿಗೂ ಇರುತ್ತೆ ಅದು ಕಾಮನ್ನಾಗಿ. ಸೊ ಅದು ಅಂದರೆ ಒಂದೇ ಸಲ ಹೋಗಲ್ಲ, ಟ್ರೈ ಮಾಡ್ತಾ ಮಾಡ್ತಾ ಅಂದರೆ ಆಗ್ತಾ ಆಗ್ತಾ ಫೇಸ್ ಪ್ಯಾಕು ವಾರಕ್ಕೆ ಒಂದಿನ ಎರಡು ದಿನ ಆಗ್ತಾ ಆಗ್ತಾ ಹೋಗುತ್ತೆ ನನ್ನ ಪ್ರಕಾರ. ಸ್ವಲ್ಪ ದಪ್ಪಗೆ ಹಚ್ಬೇಕು ಇದನ್ನು, ಅಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ತೊಗೊಂಡಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸೊ ಮುಖದಲ್ಲಿ ಸ್ವಲ್ಪ ಗುಳ್ಳೆನೂ ಆಗ್ಬಿಟ್ಟಿದೆ ಫ್ರೆಂಡ್ಸ್, ನೋಡಿ ಇಲ್ಲಿ. ರೋಸ್ ವಾಟರ್ ಇಲ್ಲ ಅಂದ್ರೂ ಬರೀ ಕೊಬ್ಬರಿ ಎಣ್ಣೆಲೇ ಮಾಡ್ಕೋಬೋದು. ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕ್ಕೊಂಡ್ರೆ ಒಳ್ಳೆಯದು. ನಾನು ರೋಸ್ ವಾಟರ್ ಇತ್ತು ಒಂದು ಸಲ ಯಾವಾಗಲೂ ತೊಗೊಂಬಂದಿದ್ದು, ಅದು ಇನ್ನೂ ಎಕ್ಸ್ಪೈರಿ ಡೇಟ್ ಆಗಿಲ್ಲ, ಹಂಗಾಗಿ ಅದನ್ನೇ ಯೂಸ್ ಮಾಡ್ತಿದ್ದೆ. ಒಂದು ಸಲನೂ ಯೂಸ್ ಮಾಡಿಲ್ಲ ಅದನ್ನು ತೊಗೊಂಬಂದ್ಮೇಲೆ. ಸೊ ಇದೇ ಫಸ್ಟ್ ಟೈಮ್ ಯೂಸ್ ಆಗ್ತಿರೋದು. ಅಪ್ಪರ್ ಲಿಪ್ಪಲ್ಲಿ, ಫೋರ್ ಹೆಡಲ್ಲಿ ಎಲ್ಲ ಇರುತ್ತಲ್ಲ ಹೇರ್ಸು, ಸೊ ಅದು ಬೇಗ ರಿಮೂವ್ ಆಗುತ್ತೆ. ಸ್ವಲ್ಪ ತೆಗಿಬೇಕಾದ್ರೆ ಸ್ವಲ್ಪ ಪೇಯ್ನ್ ಆಗುತ್ತೆ ನನ್ನ ಪ್ರಕಾರ. ಅಂದರೆ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಪೇಯ್ನೆಲ್ಲ ಅನುಭವಿಸ್ಲೇಬೇಕು. ಸೊ ಆಗ್ತಿದ್ದಂಗೆ ಅದು ಫುಲ್ ಅಂಟ್ಕೊಂಡಿದೆ ಫ್ರೆಂಡ್ಸ್. ಹೆಂಗೆ ಅಂದರೆ ಫುಲ್ಲು ತಿಕ್ಕಾಗಿ, ಅಂದರೆ ಏನೋ ಒಂಥರ ಅನ್ನಿಸ್ತಾ ಇದೆ, ಏನೋ ಗಮ್ ಹಾಕ್ತಿದ್ದೀವೇನೋ ಅಂತ ಅನ್ನಿಸ್ತಾ ಇದೆ ನನಗೆ ಹಾಕ್ಬೇಕಾರ್ಲೇ, ಅಂದರೆ ಏರ್ ಬಂದೇ ಬರುತ್ತೆ ಅಂತ. ಸೊ ನಾನು ಕೆಲಸ ಮಾಡ್ಕೋತೀನಿ, ಸ್ವಲ್ಪ ಕೆಲಸ ಇದೆ. ಅದು ಕೆಲಸ ಮಾಡೋಷ್ಟ್ರಾಗಿ ಇದು ಕೂಡ ಒಣಗುತ್ತೆ, ಆವಾಗ ಫುಲ್ ರಿಮೂವ್ ಮಾಡೋಕ್ಕೆ ಸರಿ ಹೋಗುತ್ತೆ. ಫಸ್ಟ್ ಟೈಮು ಫ್ರೆಂಡ್ಸ್ ನಾನು ಕರೆಕ್ಟ್ ಆಗೋ ಥರ ಫೇಸ್ ಪ್ಯಾಕ್ ಮಾಡಿರೋದು ನೋಡಿ. ಯಾವಾಗಲೂ ಕೈಗೆ ಕಾಲಿಗೆ ಆಗೋ ಅಷ್ಟೇ ಫೇಸ್ ಪ್ಯಾಕ್ ರೆಡಿ ಮಾಡ್ತಿದ್ದಿದ್ದು, ಅಂದರೆ ಮುಖಕ್ಕೆ ಅಂತ ಮಾಡ್ತಿದ್ದೆ, ಮಿಗುತ್ತಲ್ಲ ಜಾಸ್ತಿ ವೇಸ್ಟ್ ಆಗುತ್ತೆ ಅಂತೇಳಿ ಕೈಗೆ ಕಾಲಿಗೆ ಅಪ್ಲೈ ಮಾಡ್ತಿದ್ದೆ. ಇದೇ ಫಸ್ಟ್ ಟೈಮ್ ಈ ಥರ ಒಳ್ಳೆ ಕೆಲಸ ಮಾಡಿರೋದು.
ಈಗ ನೋಡ್ತಿರ್ಬೋದು ನೀವು ಎಷ್ಟು ಡ್ರೈ ಆಗಿದೆ ಅಂತ. ಒಂದು ಲೇಯರ್, ಒಂದು ಪೇಪರ್ ಅಂಟಿಸಿದೀವೇನೋ ಅನ್ನೋ ಥರ ಆಗಿದೆ. ಸೇಮು ನಾವು ಆ ಅಂಗಡೀಲಿ ತೊಗೊಂಬಂದು ಏನೋ ಫೇಸ್ ಪ್ಯಾಕ್ ಅಂತೆಲ್ಲ ಹಾಕ್ತಾರಲ್ಲ, ಸ್ವಲ್ಪ ಹಿಂಗೆ ಪೇಪರ್ ಥರ ಕೀಳ್ತಾರಲ್ಲ, ಆ ಥರ ಅಂಟ್ಕೊಂಡಿದೆ, ಆ ಥರ ಆಗಿದೆ. ನಿಜವಾಗ್ಲೂ ಎಷ್ಟು ನೋವಾಯಿತು ಅಂದರೆ ನನಗೆ ಹೇಳೋಕ್ಕಾಗಲ್ಲ, ಅಷ್ಟು ನೋವಾಯಿತು. ಅದನ್ನು ತೆಗೆದು 1 ಅವರ್ ಆದರೂ ಕೂಡ ಮುಖ ಜುಮ್ಮು ಜುಮ್ಮು ಅಂತಿತ್ತು. ಬಟ್ಟೆನ ಒದ್ದೆ ಮಾಡಿ ಈ ಥರ ಮಾಡ್ಕೋಬೋದು, ಬಟ್ ನಾನು ಒದ್ದೆ ಮಾಡಲಿಲ್ಲ. ಒದ್ದೆ ಮಾಡಿದ್ರೆ ಇನ್ನೆಲ್ಲಿ ಅದು ಹೋಗುತ್ತೆ, ಅದು ನೆಂತ ನೆಂತ ಈಸಿಯಾಗಿ ಬಂದ್ಬಿಡುತ್ತೆ, ಇನ್ನೆಲ್ಲಿ ಏರ್ ರಿಮೂವ್ ಆಗುತ್ತೆ ಅಂತ ಅಂದ್ಕೊಂಡು ದಡ್ಡಿ ಥರ ಅದನ್ನೇ ಮಾಮೂಲಿ ಒಣ ಬಟ್ಟೆಯಲ್ಲೇ ನಾನು ಈ ಥರ ಮಾಡಿಕೊಂಡೆ. ಆದರೂ ಎಷ್ಟೋ ಒಂದು ಕೂದಲೆಲ್ಲ ಉದುರಿದು. ಇಲ್ಲ ಅಂತಂದರೆ ಬರೀ ಒದ್ದೆ ಬಟ್ಟೆ ಆದರೆ ಅಷ್ಟೊಂದು ನನ್ನ ಪ್ರಕಾರ ಏರ್ ರಿಮೂವ್ ಆಗಲ್ಲ ಅಂತ ಅನ್ಕೋತೀನಿ. ಇವಾಗ ನೋಡ್ತಿರ್ಬೋದು ಹೆಂಗೆ ಅದು ಇದು ಮಾಡ್ತಿದ್ದೀನಿ ಅಂತ. ಕಾಟನ್ ವೇಸ್ಟ್ ಬಟ್ಟೆನ ತೊಗೊಂಡಿದ್ದೀನಿ. ಅಪ್ಪ ಉಜ್ಜಿ ಉಜ್ಜಿ ಎಷ್ಟು ಉರಿ ಬಂತು ಅಂದರೆ ಮುಖ ಎಲ್ಲ ಫುಲ್ ರೆಡ್ ಆಗಿಬಿಟ್ಟಿತ್ತು. ಇಲ್ಲೂ ಕೆನ್ನೆ ಹತ್ರ ಅಂತೂ ಅಪ್ಪ ತೆಗಿಯೋಕ್ಕಾಗಲಿಲ್ಲ, ಅಷ್ಟು ನೋವ್ತಾಯಿತ್ತು. ಅಂದರೆ ಅಷ್ಟು ಏರಿಸಿದೆ ಅಂತ ಅರ್ಥ ಅಲ್ಲಿಗೆ.
ಪರವಾಗಿಲ್ಲ, ಹೇರ್ ರಿಮೂವ್ ಆಗಿತ್ತು. ಅಂದರೆ 100% ಅಂತ ಹೇಳಲ್ಲ, ಒಂದು 30% ರಿಮೂವ್ ಆಯಿತು ಅಷ್ಟೇ. ಫುಲ್ ಆಗ್ಬಿಟ್ರೆ ಇನ್ನೇನು ಹೋಮಲ್ಲೇ ಎಲ್ಲ ಮಾಡ್ಕೊಂಬಿಡ್ಬೋದು ನಾವು, ಬ್ಯೂಟಿ ಪಾರ್ಲರೆಲ್ಲ ಬಿಸಾಕಿ. ಸೊ ಅಷ್ಟೊಂದೇನು ಆಗೋದಿಲ್ಲ, ಒಂದು 30% ಆಗುತ್ತೆ. ಪರವಾಗಿಲ್ಲ, not bad ಅಂತ ಹೇಳ್ಬೋದು. ಫೇಸ್ ಪ್ಯಾಕ್ ಮಾತ್ರ ಫುಲ್ಲು ಗ್ಲೋಯಿಂಗ್ ಕೊಡುತ್ತೆ. ಎಷ್ಟು ಗ್ಲೋಯಿಂಗ್ ಕೊಡುತ್ತೆ ಅಂತ ನೆಕ್ಸ್ಟು ನಾನು ಹಾಕಿದ್ದೀನಿ ಕ್ಲಿಪ್ಪನ್ನು, ನೋಡ್ಬೋದು ನೀವು. ಅಪ್ಪ, ನನಗಂತೂ ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು. ಈ ನೋಡಿ ಅಲ್ಲಿ ಎಷ್ಟು ಹಿಂಗೆ ಒಂಥರ ಅದು ಸುಕ್ ಸುಕ್ ಥರ ಆಗ್ತಾಯಿದೆ ಅಂತ ಹೇಳಿ ಅಷ್ಟು ಅಂಟ್ಕೊಂಡಿದೆ ಅದು ಪೇಪರ್ ಥರ. ಫುಲ್ ಪ್ಲಾಸ್ಟಿಕ್ಕನ್ನು ಅಂಟಿಸಿದೀವೇನೋ ಅನ್ನೋ ಲೆವೆಲಿಗೆ ಅದು ಆ ಥರ ಆಯಿತು. ಆಗ್ತಾನೇ ಇಲ್ಲ ನನಗಂತೂ, ನೋಡ್ತಿರ್ಬೋದು. ಅಪ್ಪ, ಎಷ್ಟು ಉರಿತಾ ಇತ್ತು ಅಂದರೆ ಫುಲ್ಲು ಒಳ್ಳೆ ಬೆಂಕಿ ಥರ ಅನ್ನಿಸ್ತಾ ಇತ್ತು, ಜುಮು ಜುಮು ಅಂತ ಇತ್ತು. ನಾನು face wash ಮಾಡ್ಕೊಬರೋ ಅಷ್ಟರೊಳಗಲ್ಲೇ ನೋಡಿ ನಾನು ಉರಿತಾ ಇದ್ದೀನಿ ಅಂತ ಹೇಳಿ ತಂಪಾಗಿ ಮಳೆ ಬರೋಕೆ ಸ್ಟಾರ್ಟ್ ಆಗಿಬಿಡ್ತು. ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿತ್ತು ಅಂದರೆ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾಯಿತ್ತು. ಸರಿ ಅಂತ ನಾನು 5 ಗಂಟೆ ಆಗೋಗ್ಬಿಟ್ಟಿತ್ತು ಹತ್ತತ್ರ. ನಾನು ಇನ್ನೂ ತಿಂಡಿ ತಿಂದಿರಲಿಲ್ಲ, ಅಂದರೆ ಬೆಳಗ್ಗೆದು ಅಲ್ಲ ಮಧ್ಯಾಹ್ನದ್ದು ತಿಂದಿರಲಿಲ್ಲ. ಅದೇ ಗೀ ರೈಸ್ನ ಹಾಕ್ಕೊಂಡು ತಿಂದು ಒಂದು ಮಾವಿನ ಹಣ್ಣು ಕಟ್ ಮಾಡಿಕೊಂಡು ತಿಂತಾಯಿದ್ದೀನಿ. ಊರಿಂದ ಮಾವಿನ ಹಣ್ಣು ತೊಗೊಂಬಂದಿದ್ವಲ್ಲ, ಮಾವಿನಕಾಯಿನ ಚೆನ್ನಾಗಿ ಹಣ್ಣಾಗಿತ್ತು. ಇವಾಗ ಹಣ್ಣಾಗಿದೆಯಾ ಇಲ್ವಾ ಅಂತ ಹೇಳಿ ನೆನ್ನೆನೇ ಪುನಿ ಚೆಕ್ ಮಾಡಿದ್ರು, ಚೆನ್ನಾಗಿ ಹಣ್ಣಾಗಿತ್ತು. ಪಕ್ಕದ ಮನೆಯವರು ಸ್ವಲ್ಪ ಕೊಟ್ಟಿದ್ದರು. ಹಾಗಾಗಿ ಮಾವಿನ ಹಣ್ಣು ತಿನ್ನೋಣ ಅಂತ ಹೇಳಿ ಕೂತ್ಕೊಂಡು ತಿಂತಾಯಿದ್ದೀನಿ. ನಾವೆಲ್ಲ ನಿಜವಾಗ್ಲೂ ಹೇಳ್ತೀನಿ, ನಾನು ಈ ಥರ ಕಟ್ ಮಾಡಿ ತಿಂದವಳೆ ಅಲ್ಲ ಜೀವನದಲ್ಲಿ. ಒಂದು ಹಣ್ಣನ್ನು ಹಾಗೆ ತಿನ್ನೋಳು, ಅದೇ ಸಿಪ್ಪೆ ಎಲ್ಲ ಕಿತ್ಕೊಂಡು ಅಲ್ಲಲ್ಲಿ ತಿಂತೀವಲ್ಲ, ಆ ಥರ ತಿಂದ್ರೇ ಸಮಾಧಾನ ನನಗೆ. ಈಗ ಬೆಂಗಳೂರಿಗೆ ಬಂದಮೇಲೆ ಸ್ವಲ್ಪ ಡೀಸೆಂಟ್ ಆಗಿದ್ದೀನಿ. ನಾನು ಈ ಥರ ಎಲ್ಲ ನನಗೆ ತಿಂದು ಅಭ್ಯಾಸ ಇಲ್ಲ, ಏನು ಮಾಡೋದು. ಇವಾಗ ಇವಾಗ ನಾನು ನೋಡಿ ಮಗುನೂ ಕಲ್ತ್ಬಿಡುತ್ತೆ ಆ ಥರ ಎಲ್ಲ, ಅದೆಲ್ಲ ಕೆಟ್ಟ ಅಭ್ಯಾಸ
ನಿಜವಾಗ್ಲೂ ಫೇಸ್ ಪ್ಯಾಕ್ ಹೆಂಗೆ ವರ್ಕ್ ಆಗಿದೆ ನೋಡಿ, ನಿಜವಾಗ್ಲೂ ಸಖತ್ತಾಗಿ ವರ್ಕ್ ಆಗಿದೆ ಮಾತ್ರ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮಾತ್ರ ಸೂಪರಾಗಿ ವರ್ಕ್ ಆಗಿದೆ. ಕಣ್ಣತ್ರ ನೋಡಿ ಎಷ್ಟು ಎಷ್ಟು ಕಪ್ಪಿತ್ತು ನಂದು, ಏರು ಅಷ್ಟೇ ಸಖತ್ ರಿಮೂವ್ ಆಗಿದೆ. ಅಂದರೆ ಒಂದೇ ಸಲ ರಿಮೂವ್ ಆಗಲ್ಲ, ಆವಾಗವಾಗ ಮಾಡ್ತಾಯಿದ್ರೆ ವಾರಕ್ಕೆ 2 ದಿನ ಒಂದು ದಿನ ಮಾಡ್ತಾಯಿದ್ರೆ ಆಟೋಮೆಟಿಕ್ ರಿಮೂವ್ ಆಗುತ್ತೆ. ಬಟ್
ತಲೆಗೆ ಎಣ್ಣೆಲ್ಲ ಹಚ್ಕೊಂಡೆ ಫ್ರೆಂಡ್ಸ್, ತಲೆಗೆ ಎಣ್ಣೆ ಹಚ್ಕೊಂಡು ಎಷ್ಟು ಎಷ್ಟು ಸಣ್ಣ ಆಗ್ಬಿಟ್ಟಿದೆ ನೋಡಿ, ಎಷ್ಟೆಷ್ಟು ಬರುತ್ತೆ ದಿನ. ಅದನ್ನು ನೋಡೋಕ್ಕೆ ಒಂಥರ ಬೇಜಾರಾಗುತ್ತೆ, ಅಷ್ಟು ಕೂದಲು ಉದುರ್ತೈತೆ. ಏನು ಮಾಡಬೇಕು ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಸುಮ್ಮನೆ ಹರ್ಬಲ್ ಹೇರ್ ಆಯಿಲ್ ಮನೇಲೇ ಮಾಡ್ಕೊಳ್ಳೋಣ ಅಂತ ಅನ್ಕೋತೀನಿ. ಒಂದ್ಸಲ ಹಾಸ್ಪಿಟ್ಲಿಗೆ ಏಕಾದಶಿ ಊರಿಗೆ ಹೋಗ್ತೀವಿ, ಆವಾಗ ತೋರ್ಸೋಣ ಅಂತ ಅನ್ಕೋತೀನಿ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ನನಗಂತೂ. ಇದೇ ಓಡ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ ಅಂತ ಒಂಥರ ಬೇಜಾರಾಗ್ಬಿಟ್ಟೈತೆ ತಲೆಗೆ. ಅಷ್ಟು ಉದುರ್ತೈತೆ, ಇಲ್ಲೆಲ್ಲ ಉದುರ್ಬಿಟ್ಟೈತೆ ಸಿಕ್ಕಾಪಟ್ಟೆ. ಹುಟ್ತಿದೆ, ಬಟ್ ದಿನ ಉದುರೋವಷ್ಟು ಹುಟ್ಟಲ್ಲ, ಅಷ್ಟಿಷ್ಟೊಂದು ಉದುರುತ್ತೆ, ಅಷ್ಟು ಹುಟ್ಟುತ್ತಾ? ಅಯ್ಯೋ ಸಖತ್ತು ಬೇಜಾರಾಗೋಗ್ಬಿಟ್ಟಿದೆ ನನಗಂತೂ. ಈ ಸಲ ಹೋದಾಗ ಹಾಸ್ಪಿಟ್ಲಿಗೆ ತೋರ್ಸೋಣ ಅಂತ ಹೇಳಿದ್ದಾರೆ ಪುನಿ, ನೋಡಬೇಕು. ಹೋದ ಸಲ ತೋರಿಸಿದ್ದೆ, ಬಟ್ ಅದನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ, ಅದೊಂದು ಬೇಜಾರು. ನಾನು ಕಂಟಿನ್ಯೂ ಮಾಡಿದರೆ ಸರಿ ಹೋಗೋದು ಅನಿಸುತ್ತೆ. ಬಟ್ ನಾನು ಮೆಡಿಸನ್ನ ಕಂಪ್ಲೀಟಾಗಿ ತೊಗೊಳ್ಳಿಲ್ಲ. ಅಂದರೆ ಶಾಂಪೂ ಇದನ್ನು ಕೊಟ್ಟಿದ್ರು ಅಷ್ಟೇ ಹೇರ್ ಆಯಿಲು. ಸೊ ಕಂಪ್ಲೀಟ್ ಮಾಡಲಿಲ್ಲ. ಹಂಗಾಗಿ ಏನೋ ಉದುರ್ತೈತೋ ಏನೋ ಗೊತ್ತಾಗ್ತಿಲ್ಲ. ಬಟ್ ನಮ್ಮೂರಲ್ಲಿ ಎಲ್ರಿಗೂ ಹಿಂಗೆ ಉದುರ್ತೈತಂತೆ. ನನಗೆ ಗೊತ್ತಿರೋರು ಎಲ್ಲರೂ ಫೋನ್ ಮಾಡ್ತಾರಲ್ಲ, ನನಗೆ ಗೊತ್ತಿರೋರ್ಗೆ ಎಲ್ರಿಗೂ ಹಿಂಗೆ ಉದುರ್ತೈತಂತೆ. ನೋಡಬೇಕು ಏನಾಗುತ್ತೆ. ಅಪ್ಪ, ತಲೆ ಕೂದಲು ನೋಡಿದ್ರೇ ಬೇಜಾರಾಗುತ್ತೆ. ಹೆಣ್ಮಕ್ಳಿಗೆ ತಲೆ ಕೂದಲೇ ಲುಕ್ಕು, ಬಟ್ ಅದೇ ಇಲ್ಲ ಅಂದರೆ ನೆನ್ಸ್ಕೊಳ್ರಿ ಬಾಡಿ ಥರ. ಯಪ್ಪ.
ಇಡ್ಲಿಗೆ ನೆನೆ ಹಾಕಿಟ್ಟಿದ್ದೆ, ಇಡ್ಲಿಗೆ ರುಬ್ಬೇಕು ಇವಾಗ. ಮೆಂತ್ಯ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಅಕ್ಕಿ ಇಷ್ಟನ್ನು ನೆನೆ ಹಾಕಿಟ್ಟಿದ್ದೆ. ಒಂದು 2 ಲೋಟ ಹಾಕಿದ್ದೆ. ಅದನ್ನು ರುಬ್ಬಿಟ್ರೆ ಆಯಿತು ಅಂತ ಹೇಳಿ ರುಬ್ತಾಯಿದ್ದೀನಿ. ಸ್ವಲ್ಪ ಅನ್ನನೂ ಕೂಡ ಹಾಕ್ಕೊತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಅನ್ನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಪುರಿ ಹಾಕಿದಷ್ಟೇ ಚೆನ್ನಾಗಿ ಬರುತ್ತೆ. ಇವತ್ತು ಪುರಿ ಇರಲಿಲ್ಲ, ಹಂಗಾಗಿ ಅನ್ನ ಸ್ವಲ್ಪ ಜಾಸ್ತಿನೇ ಮಿಕ್ಕಿತ್ತು, ಹಂಗಾಗಿ ಅನ್ನ ಹಾಕಿ ಮಾಡ್ತಾಯಿದ್ದೀನಿ. ಎಷ್ಟು ಜಾಸ್ತಿ ಹಾಕಿದ್ರೂ ಇಡ್ಲಿ ಚೆನ್ನಾಗೇ ಬರುತ್ತೆ ಅನ್ನನ. ನಾನು ಒಂದು ಪಾವಿನಷ್ಟು ಅನ್ನ ಮಿಕ್ಕಿತ್ತು, ಅದಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಹಾಸಣ ಅಂತೇಳಿ ಬರ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗೀತು ಫೈನಲಿ. ನಾಳೆ ತಿಂಡಿ ಕೂಡ ಪ್ರಿಪೇರ್ ಮಾಡಿ ಬಂದೆ. ಇವಾಗ ಹಾಸ್ಕೊಂಡು 11:30 ಆಗಿದೆ ಆಲ್ರೆಡಿ. ಪುನಿ ಬರೋ ಟೈಮು 12 ಗಂಟೆ. ಇವತ್ತು ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ, ಸಂಡೇ ಅಲ್ವಾ ಬೇರೆ, ಬೇಗ ಬರ್ತೀನಿ ಅಂತ ಅಂದರು. ಸೊ ಹಾಗಾಗಿ ಹಾಸ್ತಾ ಇದ್ದೀನಿ ಇವಾಗ. ಅಪ್ಪ ಮಗ ಬಂದು ಸ್ವಲ್ಪ ಹೊತ್ತು ಬೇರೆ ಕುಣಿತಾರೆ, ಅದನ್ನು ಬೇರೆ ನಾನು ಸಹಿಸ್ಕೋಬೇಕು ಇನ್ನು. <laughs> ನೋಡಿ ಇಲ್ಲಿ.
ತಟ್ಬೇಕಲ್ಲ ಹೀಗೆ ಮಾಡಿ.
ಏನಕ್ಕೆ?
ಒಳಗೆ ಡಂಕತ್ತಿದ್ದೀನಿ.
ಬೆಳವಡಿಯಿಂದ ಬೆಂಗಳೂರಿಗೆ ಬಂದರೆ ದನ ಕಾಯ್ದು ಬಿಡಲ್ವಲ್ಲವ ನೀನು. ಫೈನಲಿ ವ್ಲಾಗ್ ಕೂಡ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you. ಹೊಸ್ದಾಗಿ ವೀಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ thank you, thank you for watching.